ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ನಾನಿಲ್ಲಿ ಬಂದುಬಿಟ್ಟು ಬೆಂಡೆಕಾಯಿ dry ಪಲ್ಯನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಸಾಮಾನ್ಯವಾಗಿ ಕೆಲವರು ಗ್ರೇವಿ ಜಾಸ್ತಿ ಮಾಡಿಕೊಂಡು ತಿಂತಾ ಇರ್ತಾರೆ. ಆ ಗ್ರೇವಿನ ತಿಂದು ತಿಂದು ಬೋರ್ ಆಗಿದ್ದಾಗ ನಾವು ಈ ಥರ ಸ್ವಲ್ಪ dry ಪಲ್ಯನ ಮಾಡಿಕೊಂಡು ತಿನ್ಬೋದು. ಇಲ್ಲಾಂದರೆ ಬೆಳಗ್ಗೆ ಬೇಗ ಡ್ಯೂಟಿಗೆ ಹೋಗುವಂಥ ಲೇಡೀಸ್ಗಳಿದ್ರೆ ಅವ್ರುಗಳು ಈ ಥರ ರಾತ್ರಿನೇ ನಾವು ತೊಳ್ಕೊಂಬಿಟ್ಟು ಒರೆಸ್ಕೊಂಡು ಕಟ್ ಮಾಡಿಕೊಂಡು ಹುರಿದು ಇಟ್ಕೊಂಡ್ರೆ ಬೆಳಗ್ಗೆ ಜಸ್ಟ್ ಒಗ್ಗರಣೆ ಹಾಕಿ ಮಾಡ್ಕೊಬೋದು, ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ bachelors ಗಳು ಕೂಡ ಅದೇ ಥರ ಮಾಡ್ಬೋದು. ಯಾಕೆಂದರೆ bachelors ಗಳು ಸಾಮಾನ್ಯವಾಗಿ ಪಲ್ಯ ಯಾರೂ ಮಾಡ್ಕೊಳ್ಳೋದೇ ಇಲ್ಲ, ಕಷ್ಟ ಅಂತ. ಬಟ್ ಇದು ರಾತ್ರಿಯೇ ನಾವು ಮಾಡಿಕೊಂಡು ಈ ಥರ ಇಟ್ಕೊಂಡ್ರೆ ಬೆಳಗ್ಗೆದು ಜಸ್ಟ್ ಒಗ್ಗರಣೆ ಹಾಕ್ಕೊಂಡು ನಾವು ಮಾಡ್ಕೊಬೋದು. ಯಾವುದೇ ರೀತಿ ಟೇಸ್ಟಲ್ಲಿ ಚೇಂಜ್ ಆಗೋದಿಲ್ಲ, ತುಂಬಾ ಈಸಿಯಾಗಿ ಕೂಡ ಪಲ್ಯ ಆಗುತ್ತೆ. ಬೇರೆ ತಿಂಡಿ ಮಾಡ್ಕೊಂಡು ಬೋರ್ ಆಗಿದ್ದವರು ಈ ಥರ ಪಲ್ಯ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಗೆಯೇ ಜೊತೆಗೆ ಸ್ವಲ್ಪ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟು ಮಾಡ್ಕೊತಾ ಇದ್ದೀನಿ. ಯಾಕೆ ನಾನು ಅದು ಹುರಿಯೋದು ಪಲ್ಯ ಮಾಡೋದ್ರೊಳಗಡೆ ಚಪಾತಿ ಹಿಟ್ಟು ಕೂಡ ಸ್ವಲ್ಪ ನೆನೆಯುತ್ತೆ ಅಂತ ಹಾಗೆ ಕಲಸಿ ಇಡ್ತಾಯಿದ್ದೀನಿ. ಅದಾದಮೇಲೆ ನಾನು ಬೆಂಡೆಕಾಯಿನ ಕಟ್ ಮಾಡ್ಕೊಂಡಿದ್ನಲ್ವ, ನಾನು ಕಟ್ ಮಾಡ್ಕೊಳ್ಳೋಕೆ ಅದು ಕಟರ್ ಇತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡೆ. ಅದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚಿಕ್ಕದಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಹುರಿಯುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದ್ರೆ ತುಂಬಾ ಚೆನ್ನಾಗಿ ಹುರಿಯುತ್ತೆ. ಅಂದರೆ ಇದು ಅಂಟುತ್ತಲ್ವ, ಆ ಥರ ಎಲ್ಲ ಅಂಟೋದಿಲ್ಲ. ಹಾಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಎಣ್ಣೆ ಬದಲಿಗೆ ನಾವು ಹುಣಸೆ ರಸನೂ ಕೂಡ ಹಾಕ್ಕೊಂಡು ಹುರಿಯೋದ್ರಿಂದ ಅದು ಲೋಳೆ ಬರುತ್ತಲ್ವ, ಅದು ಬೇಗನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಹುರಿಲಿಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ನಾವು ಒಗ್ಗರಣೆಗೆ ಹಾಕೊಬೋದು. ಒಗ್ಗರಣೆಗೆ ಏನಿಲ್ಲ, ಸಾಮಾನ್ಯ ನಾರ್ಮಲಾಗಿ ನಾವು ಮಾಡ್ತೀವಲ್ವ, ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಬೆಂದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ಕೂಡ ಸ್ವಲ್ಪ ಚೆನ್ನಾಗಿ ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು, ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಸ್ವಲ್ಪ ಇದು ಮಾಡಬೇಕು. ಟೊಮೊಟೊ ಸ್ವಲ್ಪ ಬೇಗನೆ ನಮಗೆ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡೋದ್ರಿಂದ ತುಂಬಾ ಬೇಗ ಆಗುತ್ತೆ. ಅದಾದ ನಂತರ ನಾವೇನಿಲ್ಲ, ನಾವು ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕಿದರೆ ಪಲ್ಯ, dry ಪಲ್ಯ ರೆಡಿ ಆಗುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ dry ಚಪಾತಿನ ಮಾಡಿಕೊಂಡೆ. ಸಾಮಾನ್ಯವಾಗಿ ನಾನು ಸ್ವಲ್ಪ dry ಚಪಾತಿನ ತಿಂತೀನಿ, ಹಾಗಾಗಿ dry ಚಪಾತಿನ ಮಾಡಿಕೊಂಡು ಅದ್ರ ಜೊತೆಗೆ ಇದು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ತಿನ್ನೋ ಫೀಲ್ ಆಗುತ್ತೆ dry chapati ತಿನ್ನೋದು ನನಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ dry ಚಪಾತಿನೇ ಇಷ್ಟಪಡ್ತೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.